Hattrick hero Shivaraj Kumar sir ಹಾಗೂ ಶಿವಪಾರ್ವತಿ ಅಂತ ನಮ್ಮ ವಿಜಯ್ ಸರ್ ಹೇಳ್ದಂಗೆ ಗೀತಕ್ಕ ಅವರು ಕೂಡ ಬಂದಿರೋದು ಎಷ್ಟು ಖುಷಿಯಾಗಿದೆ ಅಂತ ಹೇಳಿದ್ರೆ, ಭೀಮಾ ಏನು ಶಕ್ತಿ ಅನ್ನೋ ಒಂದು ಅರ್ಥವನ್ನು ನಮಗೆ ಫೀಲ್ ಮಾಡಿಸುತ್ತೆ ಆ ಟೈಟಲ್. ಅದು ಇವತ್ತು ಕಣ್ಣೆದುರು ನೋಡಿದಾಗ ಆಗ್ತಾ ಇದೆ. ನಮ್ಮ ಪ್ರೀತಿಯ ಕರುನಾಡ ಚಕ್ರವರ್ತಿಗೆ, ಹ್ಯಾಟ್ರಿಕ್ ಹೀರೋಗೆ, ಸೆಂಚುರಿ ಸ್ಟಾರ್ಗೆ, ಪ್ರೀತಿಯ ಶಿವಣ್ಣಂಗೆ ಮತ್ತೊಮ್ಮೆ thank you.
ಅಣ್ಣ ಮೊಬೈಲ್ ಮೊಬೈಲ್
ಗೀತಕ್ಕ ತಮಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.
ಮನೋಣ ಫ್ಲಾಶ್ ಲೈಟ್.
ಈ ಪುಷ್ಪವೃಷ್ಟಿ ಯಾಕೆ ಅಂದರೆ ಒಂದು ಪ್ರೀತಿಯನ್ನು ತೋರಿಸೋ ರೀತಿ ಒಂದು ಕಡೆ ಆದರೆ, ಸಿನಿಮಾಗಳ ಮೂಲಕ ಅದೆಷ್ಟು ಹೃದಯಗಳಿಗೆ ರಂಜನೆಯನ್ನು ನೀಡಿದ್ದಾರೆ ಶಿವಣ್ಣ ಅವರು. ಈ ರೀತಿ ಕಾರ್ಯಕ್ರಮಕ್ಕೆ ಬರೋದ್ರ ಮೂಲಕ ಎಷ್ಟು ಕಲಾವಿದರಿಗೆ ಸಪೋರ್ಟನ್ನು ಕೊಟ್ಟಿದ್ದಾರೆ ಶಿವಣ್ಣ ಅವರು. ಅದಕ್ಕೆ ಈ ಪ್ರೀತಿಯ ಸ್ಪೆಷಲ್ thank you ಹೇಳುವಂಥ ರೀತಿ ವಿಜಯ್ ಸರ್ ಕಡೆಯಿಂದ.
ಇವಾಗ ನನ್ನ ಕಡೆ ಒಂದು ಸರ್ಪ್ರೈಸ್ ಇದೆ ವಿಜಯ್ಗೆ. ಏ ತಗಪ್ಪ.
ಸರ್ಪ್ರೈಸ್ ಸರ್ಪ್ರೈಸ್. ದೊಡ್ಡ ಮನೆಯ ಮನಸ್ಸು ಅಂದ್ರೆ ಅದು ಅವ್ರು ಯಾವತ್ತೂ ತಗೊಳ್ಳೋ ಕೈಯಲ್ಲ, ಕೊಡೋ ಕೈ ಅನ್ನೋದು ಇದಕ್ಕೆ ಸಾಕ್ಷಿ ನೋಡಿ.
ನಾನು ಹುಟ್ಟಿದ್ದೆ ಜಮೀನಲ್ಲಿ.
ಫೋಟೋ ಮೇಲೆ ಮೇಲೆ ಅಣ್ಣ, ಫ್ಲಾಶ್ ಇಳ್ಸೋಣ. ಯಾರೋ ಮುಂದ್ ಕುಂತಾರೆ ಕ್ಯಾಮ್ರಾ.
ಶಿವಣ್ಣ, ಶಿವಣ್ಣ ನಿಮಗೆ ನೀವೇ ಸಾಟಿ.
ವಿಜಯ್ ಸರ್ ಒಂದ್ಸರಿ ಫೋಟೋ ಮೇಲೆ.
ವಿಜಯ್ ಸರ್ ಅಂದ್ಕೊಂಡ್ರು ನಿಮಗೆ ಒಂದು ಸರ್ಪ್ರೈಸ್ ಕೊಡಬೇಕು, ನೀವು ತೋರಿಸೋ ಪ್ರೀತಿಗೆ ಬೆಂಬಲಕ್ಕೆ ಒಂದು thank you ಹೇಳಬೇಕು ಅಂತ ಅವರು ಯೋಚನೆ ಮಾಡಿದ್ರೆ, ಅದಕ್ಕೂ ಒಂದು ಹೆಜ್ಜೆ ಮೇಲೆ ಹೋಗಿ ಯೋಚನೆ ಮಾಡಿದಾರಲ್ಲ ಶಿವಣ್ಣ ನೀವು. Hattrick hero Shivaraj Kumar sir ಹಾಗೂ ಶಿವಪಾರ್ವತಿ ಅಂತ ನಮ್ಮ ವಿಜಯ್ ಸರ್ ಹೇಳ್ದಂಗೆ ಗೀತಕ್ಕ ಅವರು ಕೂಡ ಬಂದಿರೋದು ಎಷ್ಟು ಖುಷಿಯಾಗಿದೆ ಅಂತ ಹೇಳಿದ್ರೆ, ಭೀಮಾ ಏನು ಶಕ್ತಿ ಅನ್ನೋ ಒಂದು ಅರ್ಥವನ್ನು ನಮಗೆ ಫೀಲ್ ಮಾಡಿಸುತ್ತೆ ಆ ಟೈಟಲ್. ಅದು ಇವತ್ತು ಕಣ್ಣೆದುರು ನೋಡಿದಾಗ ಆಗ್ತಾ ಇದೆ.
ನಮ್ಮ ಪ್ರೀತಿಯ ಕರುನಾಡ ಚಕ್ರವರ್ತಿಗೆ, ಹ್ಯಾಟ್ರಿಕ್ ಹೀರೋಗೆ, ಸೆಂಚುರಿ ಸ್ಟಾರ್ಗೆ, ಪ್ರೀತಿಯ ಶಿವಣ್ಣಂಗೆ ಮತ್ತೊಮ್ಮೆ thank you.
ಅಣ್ಣ ಮೊಬೈಲ್ ಮೊಬೈಲ್
ಗೀತಕ್ಕ ತಮಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.
ಮನೋಣ ಫ್ಲಾಶ್ ಲೈಟ್.
ಈ ಪುಷ್ಪವೃಷ್ಟಿ ಯಾಕೆ ಅಂದರೆ ಒಂದು ಪ್ರೀತಿಯನ್ನು ತೋರಿಸೋ ರೀತಿ ಒಂದು ಕಡೆ ಆದರೆ, ಸಿನಿಮಾಗಳ ಮೂಲಕ ಅದೆಷ್ಟು ಹೃದಯಗಳಿಗೆ ರಂಜನೆಯನ್ನ ನೀಡಿದ್ದಾರೆ ಶಿವಣ್ಣ ಅವರು. ಈ ರೀತಿ ಕಾರ್ಯಕ್ರಮಕ್ಕೆ ಬರೋದ್ರ ಮೂಲಕ ಎಷ್ಟು ಕಲಾವಿದರಿಗೆ ಸಪೋರ್ಟನ್ನು ಕೊಟ್ಟಿದ್ದಾರೆ ಶಿವಣ್ಣ ಅವರು. ಅದಕ್ಕೆ ಈ ಪ್ರೀತಿಯ ಸ್ಪೆಷಲ್ thank you ಹೇಳುವಂಥ ರೀತಿ ವಿಜಯ್ ಸರ್ ಕಡೆಯಿಂದ.
ಇವಾಗ ನನ್ನ ಕಡೆ ಒಂದು ಸರ್ಪ್ರೈಸ್ ಇದೆ ವಿಜಯ್ಗೆ. ಏ ತಗಪ್ಪ.
ಸರ್ಪ್ರೈಸ್ ಸರ್ಪ್ರೈಸ್. ದೊಡ್ಡ ಮನೆಯ ಮನಸ್ಸು ಅಂದ್ರೆ ಅದು ಅವ್ರು ಯಾವತ್ತೂ ತಗೊಳ್ಳೋ ಕೈಯಲ್ಲ, ಕೊಡೋ ಕೈ ಅನ್ನೋದು ಇದಕ್ಕೆ ಸಾಕ್ಷಿ ನೋಡಿ.
ನಾನು ಹುಟ್ಟಿದ್ದೆ ಜಮೀನಲ್ಲಿ.
ಫೋಟೋ ಮೇಲೆ ಮೇಲೆ ಅಣ್ಣ ಫ್ಲಾಶ್ ಇರ್ಸಣ. ಮೊಬೈಲ್ ಡೌನ್ ಮಾಡ್ರಿ. ಯಾರೋ ಮುಂದ್ ಕುಂತಾರೆ ಕ್ಯಾಮ್ರಾ.
ಶಿವಣ್ಣ, ಶಿವಣ್ಣ ನಿಮಗೆ ನೀವೇ ಸಾಟಿ.
ವಿಜಯ್ ಸರ್ ಒಂದ್ಸರಿ ಫೋಟೋ ಮೇಲೆ.
ವಿಜಯ್ ಸರ್ ಅಂದ್ಕೊಂಡ್ರು ನಿಮಗೆ ಒಂದು ಸರ್ಪ್ರೈಸ್ ಕೊಡಬೇಕು, ನೀವು ತೋರಿಸೋ ಪ್ರೀತಿಗೆ ಬೆಂಬಲಕ್ಕೆ ಒಂದು thank you ಹೇಳಬೇಕು ಅಂತ ಅವರು ಯೋಚನೆ ಮಾಡಿದ್ರೆ, ಅದಕ್ಕೂ ಒಂದು ಹೆಜ್ಜೆ ಮೇಲೆ ಹೋಗಿ ಯೋಚನೆ ಮಾಡಿದಾರಲ್ಲ ಶಿವಣ್ಣ ನೀವು.
ಅಸಲಿ ಇಲ್ಲಿದೆ.
ದೀರ್ಘ ಬಾಳಿಕೆಯ ಸದೃಢ ಕಟ್ಟಡಕ್ಕಾಗಿ ಹಲವು ಮಿಶ್ರಣಗಳೊಂದಿಗೆ ತಯಾರಿಸಲ್ಪಟ್ಟ ಕಡಿಮೆ ತೂಕವಿರುವ ಗಟ್ಟಿಮುಟ್ಟಾದ.
R K I fly ash bricks and blocks, R K Industries, Kitnalli, Dasanapura hobli, Bengaluru north.